ನಮಸ್ಕಾರ, ನಾನು ಡಾಕ್ಟರ್ ವೆಂಕಣ್ಣ ಬಳಗಾನವ್ರ ಅಂತೇಳಿ, ಪಶು ವಿಜ್ಞಾನಿ, ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟೆ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಸೊ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟೆಯ ಒಂದು ಉತ್ಪನ್ನದ ಮೆಟ್ರರ್ಜಿಯಂ ಅಂತ ಹೇಳಿ. ಸೊ ಇದು ಗೊಣ್ಣೆ ಹುಳಕ್ಕ ಉಪಯೋಗ ಮಾಡ್ತಾರೆ. ಸೊ ಇದು ನಮ್ಮಲ್ಲಿ ಉತ್ಪಾದನೆ ಅದ. ಸೊ ಇದು 250 ರೂಪಾಯಿಗೆ 1 kg, 1 ಎಕರೆ ಕಬ್ಬಿಗೆ. ಸೊ 1 ಕ್ವಿಂಟಲ್ ತಿಪ್ಪೆ ಗೊಬ್ಬರ ಇಲ್ಲಾಂದ್ರೆ ಎರೆಹುಳದ ಗೊಬ್ಬರ ಒಳಗ 5 kg mix ಮಾಡಿ ಇದನ್ನ ಮುಂಗಾರು ಮಳೆ ಚಾಲೂ ಆಗೋಕ್ಕಿಂತ ಮೊದಲ ಕೊಡಬೇಕು.
ಹಾಂ ಸರ್, ಇದು ಕಬ್ಬಿಗೆ ಅಷ್ಟೇನಾ ಮತ್ತೆ ಬೇರೆ ಯಾವ್ದಾದ್ರು?
ಸೊ ಆಮೇಲೆ ಸೊ ಬೇರೆ ಇದಕ್ಕೂ ಹಾಕ್ಬೋದು. ಸೊ ಗೋವಿನ ಜೋಳಕ್ಕೆ ಗೊಣ್ಣೆ ಹುಳ ಎಲ್ಲಿ ಇರ್ತದಲ್ಲ ಅಲ್ಲಿ ನಾವು ಇದನ್ನ ಉಪಯೋಗ ಮಾಡ್ಕೋಬಹುದು.
ಗೊಂಜಾಳಕ್ಕೆ ಅದೇನೋ? ಹಾಂ, ಅಂದ್ರೆ ಇದು ಮಣ್ಣಿನೊಳಗೆ ಬಿಡಬೇಕಾ ಕಬ್ಬು ಹಚ್ಚು?
ಮಣ್ಣಿಗೆ ಹಾಕ್ಬೇಕು.
ಹಾಂ,
ಇಲ್ಲಾಂದ್ರೆ ಇದು ಲಿಕ್ವಿಡ್ ಸಿಗ್ತದೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಒಳಗ, ಅದನ್ನ ಡ್ರಿಪ್ ಮುಖಾಂತರನು ನಾವು ಕೊಡ್ಬೋದು.
ಡ್ರಿಪ್ ಮುಖಾಂತರ. ಅಂದ್ರೆ ಈಗ ಅಕಸ್ಮಾತ್ ಡ್ರಿಪ್ ಇಲ್ಲ ಅಂದ್ರೆ ಅವ್ರು ಯಾವ ರೀತಿ ಕೊಡ್ಬೋದು?
ಡ್ರಿಪ್ ಇಲ್ಲ ಅಂದ್ರೆ ಈ ಪೌಡರ್ ಅದಲ್ಲ, 1 ಕ್ವಿಂಟಲ್ ಗೊಬ್ಬರದೊಳಗ ತಿಪ್ಪೆ ಗೊಬ್ಬರ ಇಲ್ಲಾಂದ್ರೆ ಎರೆಹುಳದ ಗೊಬ್ಬರ ಅದ್ರೊಳಗ ಮಿಕ್ಸ್ ಮಾಡಿ 5 kg mix ಮಾಡ್ಬೇಕು. ಅದನ್ನ 8 ರಿಂದ 10 ದಿವಸ ನೆರಳೊಳಗಿಟ್ಟು ಅದಕ್ಕೆ ನೀರು ಹೊಡೆದು ಆಮೇಲೆ ಅದನ್ನ ಬಳಕೆ ಮಾಡ್ಬೋದು. ನಮ್ಮಲ್ಲೇ ಪ್ರೊಡಕ್ಷನ್ ಇದೆ ಇದು.
ಹಾಂ,
ಸೊ ಇದು ಜೈವಿಕ ಪೀಡೆನಾಶ ಇದು.
ಅಂದ್ರೆ ರೈತರು ತಗೋಬೇಕಂದ್ರೆ ಯಾವ ರೀತಿ ತಗೋಬೇಕು?
ಕೃಷಿ ವಿಜ್ಞಾನ ಕಡೆ ಕೇಂದ್ರಕ್ಕೆ ಬಂದು ವಿಸಿಟ್ ಮಾಡಿ ತಗೋಬಹುದು. ಲಿಕ್ವಿಡ್ ಬೇಕಂದ್ರೆ ನಮಗೆ ಮೊದಲು ಇನ್ಫಾರ್ಮೇಶನ್ ಕೊಡ್ಬೇಕು, ಆಮೇಲೆ ಲಿಕ್ವಿಡ್ ತಯಾರು ಮಾಡಿ ಕೊಡ್ತೇವೆ.
ಮತ್ತೆ
ಸೊ ಇದು ಟ್ರೈಕೊಡರ್ಮ ಅಂತ ಹೇಳಿ. ಸೊ ಇದು ಸಿಡಿ ರೋಗ ಇಲ್ಲಾಂದ್ರೆ ಕೊಳೆ ರೋಗಕ್ಕೆ ಉಪಯೋಗ ಬರ್ತದೆ. ಇದು ಬೀಜೋಪಚಾರ ಮಾಡಕ್ಕೂ ಉಪಯೋಗ ಮಾಡ್ಕೋಬಹುದು. ಸೊ ಇದನ್ನು ನಾವು ತಿಪ್ಪಿ ಗೊಬ್ಬರದಾಗನು ಹಾಕಿ ಕೊಡ್ಬಹುದು ಈ ಮೆಟ್ರರ್ಜಿಯಂ ಕತೆ. ಇಲ್ಲಾಂದ್ರೆ ನಾವು ಬೀಜೋಪಚಾರ ಯಾವುದೇ ಬೀಜ ಇರಲಿ, ಸೊ ಬಿತ್ತಕ್ಕಿಂತ ಮೊದಲ ಅದನ್ನ 1 kg ಬೀಜಕ್ಕೆ 10 ಗ್ರಾಮ್ ಹಾಕಿ ಸ್ವಲ್ಪ ಆರಿಸಿ ಅದನ್ನ ಬೀಜ ಬಿತ್ತಿದ್ರೆ ಅದ ನೆರಳಾಗ ಒಣಗಿಸಿ ಕೊಟ್ರೆ ಆ ಬೀಜ ಬಿತ್ತ ಮಾಡೋದು, ಆಗ ಕೊಳೆ ರೋಗ ಬರಲ್ಲ.
ಯಾವ್ದು ನೆರಳಲ್ಲಿ ಒಣಗಿಸಿ ಆಮೇಲೆ ಬೀಜ ಬಿತ್ತನೆ ಮಾಡ್ಬೋದು. ಹಾಂ
ಸೊ ಆಮೇಲೆ ಬೀಜದಿಂದ ಬರುವಂತ ಮಣ್ಣದಿಂದ ಬರುವಂತ ಯಾವುದೇ ರೋಗ ಬರಲ್ಲ.
ಅಂದ್ರೆ ಎಲ್ಲಾ ತರ ಬೀಜಗಳಿಗೂ
ಎಲ್ಲ ತರ ಬೀಜಕ್ಕೂ ಬೀಜೋಪಚಾರ ಮಾಡ್ಬೋದು. ಯೂರಿಯಾ ಮೊಲಾಸಸ್ ಮಿನರಲ್ ಬ್ಲಾಕ್ ಅಂತ ಹೇಳಿ, ಯೂರಿಯಾ ನೆಕ್ಕುಬಿಲ್ಲೆ ಅಂತ ಹೇಳ್ತೀವಿ.
ಹಾಂ
ಇದು ಜಾನುವಾರಿಗೆ ಉಪಯೋಗ ಮಾಡ್ಬೋದು, ದನಗಳಿಗೆ.
ದನಗಳಿಗೆ.
ಸೊ ಹೈನು ದನಗಳಾಗ್ಲಿ ಆಮೇಲೆ ಕುರಿ ಆಡ್ಗನು ಉಪಯೋಗ ಮಾಡ್ಕೋಬೋದು. 6 ತಿಂಗಳ ಮೇಲ್ಪಟ್ಟು ವಯಸ್ಸಿನ ಅವಕಾಶ ಉಪಯೋಗ ಮಾಡ್ಬೇಕಿತ್ತು.
ಏನ್ ಮಾಡೋದು ಸರ್ ಇದು?
ಸೊ ಇದನ್ನ ಅವತರ ಮುಂದೆ ಇಟ್ರೆ ಸೊ ಅದು ನೆಕ್ತದ.
ಹಾಂ ಸರ್. ಹಾಂ
ಸೊ ಅದಕ್ಕೆ ಯಾವಾಗಾರ ಶಕ್ತಿ ಕೊರತೆ, ಸಸಾರಜನಕ ಕೊರತೆ, ಇಲ್ಲಾಂದ್ರೆ ಖನಿಜಗಳ ಕೊರತೆ ಇತ್ತಂದ್ರೆ ಆಗ ನೆಕ್ತದ.
ಹಾಂ
ಅದ್ರದ ಪೂರ್ತಿ ಮಾಡ್ಕೋತದ. ಆಮೇಲೆ ಅದು ಯಾವಾಗ ಅದ್ರದ ಬೇಡಿಕೆ ಪೂರ್ತಿ ಆಗ್ತದ, ಅದನ್ನ ನೆಕ್ಕದ್ ಬಿಡ್ತದ.
ಹಾಂ,
ಸೊ ಇದನ್ನ 24 ತಾಸುನು ಅದರ ಗ್ವಾದ್ಲಿ ಮುಂದೆ ಇಡಬೇಕು.
ಅದು ಮುಂದೆ ಹೇಳಿ.
ಸೊ ಆಗ ಅದನ್ನ ಉಪಯೋಗ ಐತಿ. ಇದರ ಇಡೋದ್ರಿಂದ ಇದನ್ನ ದನ ನೆಕ್ತಂದ್ರೆ ಹೈನ್ ಇಳುವರಿ ಹೆಚ್ಚಾಕತಿ, SNF ಹೆಚ್ಚಾಕತಿ, ಫ್ಯಾಟ್ ಹೆಚ್ಚಾಕತಿ.
ಹಾಂ ಸರ್.
ಆಮೇಲೆ ಅದ್ರ ಕೂದ್ಲ, ಚರ್ಮ ಎಲ್ಲ ಹೊಳಪು ಬರ್ತದೆ, ಬೆಳವಣಿಗೆ ಚಲೋ ಬರ್ತದೆ.
ಇದನ್ನು ತಗೋಬೇಕಂದ್ರೆ ನಿಮ್ಮ ಹತ್ರ ಕಾಂಟ್ಯಾಕ್ಟ್.
ಇದನ್ನ ತಗೋಬೇಕಂದ್ರೆ ನೀವು ಮಿಲ್ಕ್ ಫೆಡರೇಷನ್, Karnataka milk federation ಅಲ್ಲಿ ತಗೋಬಹುದು.
ಹಾಂ, KMF.
ಇಲ್ಲ ಅಂದ್ರೆ ಹಾಲಿನ ಸೊಸೈಟಿ ಇರ್ತಾವಲ್ಲ, ಅಲ್ಲಿ ತಗೋಬಹುದು. ಸೊ ಇದ್ರ ರೇಟ್ ಬಂದ 40 ರೂಪಾಯಿ ಅಂದ್ರೆ 50 ರೂಪಾಯಿ ಇರ್ಬೋದು. ಸೊ ಅಲ್ಲಿ ತಗೋಬಹುದು.
ಕೆಜಿ ಮೇಲೆ ಬೀಳುತ್ತೆ ಸರ್?
ಇದು 3 ಕೆಜಿ
3 ಕೆಜಿ 40.
ಜಾನುವಾರು ಖನಿಜ ನೆಕ್ಕು ಬಿಲ್ಲೆ ಅಂತ. ಸೊ ಇದನ್ನ ಆ ದನದ ಮುಂದ ಇಲ್ಲಾಂದ್ರ ಆಡಿಗೆ ಕುರಿಗೆ ಸೊ ನಾವು ಕಟ್ಬೋದು. ಸೊ ಆಡಿಗೆ ಕುರಿಗೆ ಕಟ್ಟಿದ್ರೆ 8ರಿಂದ 10 ಜಾನುವಾರಕ್ಕೆ ಒಂದು ಜೋತ್ ಬಿಡುದು, ಅದಕ್ಕೆ ನೆಕ್ಕಕ್ ಬರುವಂಗ, ಅದಕ್ಕೆ ಬಾಯಿ ಸನೆಕ್ ಬರುವಂಗ.
ಹಾಂ, ಅವಕ್ಕೂ ಪ್ಲೇಸ್ನಾಗ ಕಟ್ಟು ಪ್ಲೇಸ್ ಗ್ವಾದ್ನಿ ಅವೆಲ್ಲ.
ಸೊ ಆಗ ಅದು ನೆಕ್ತದ. ಅದಕ್ಕೆ ಏನ್ರ ಖನಿಜಗಳ ಕೊರತೆ ಇತ್ತಂದ್ರೆ ಅದನ್ನ ಪೂರ್ತಿ ಮಾಡ್ತದೆ, ಇದನ್ನ ನೆಕ್ಕಿ ಪೂರ್ತಿ ಮಾಡ್ಕೊತಾವ.
ಹಾಂ,
ಸೊ ಜಾನುವಾರಕ್ಕೂ ಇಡ್ಬೋದು, ಹೈನು ಜಾನುವಾರಕ್ಕೆ. ಸೊ ಅದನ್ನ ಇಡೋದ್ರಿಂದ ಅದು ಕೊರತೆ, ಖನಿಜಗಳ ಕೊರತೆ ಇತ್ತಂದ್ರೆ ಅದನ್ನ ನೆಕ್ತದ, ಅದ್ರ ಕೊರತೆನ ಪೂರ್ತಿ ಮಾಡ್ಕೊತದ.
ವೀಕ್ನೆಸ್ ಏನಾದರೂ ಆದ್ರೆ ಹೆಲ್ಪ್ ಆಗುತ್ತೆ.
ಸೊ ಇದು ನಮ್ಮ ವೀಕ್ನೆಸ್ ಅಂತಿಲ್ಲ, ಖನಿಜಗಳ ಕೊರತೆ. ಸೊ ದೇಹಕ್ಕೆ ಬೇಕಾಗಿರೋ ಖನಿಜಗಳ ಕೊರತೆ ಇದ್ರೊಳಗೆ 12 ಖನಿಜಗಳದಾವ.
ಅವಕ್ಕೆ ದೇಹಕ್ಕೆ ಬೇಕಾಗಿರೋ ಎಲ್ಲ ಪೌಷ್ಟಿಕಾಂಶ.
ಸೊ ಅದನ್ನ ಪೂರ್ತಿ ಮಾಡ್ತದೆ. ಸೊ ಇದನ್ನ ಯಾವ ತರ ಅಂದ್ರೆ ಅದ್ರ ಮುಂದೆ ನೇತ್ ಹಾಕ್ಬಿಡೋದು, ನೇತ್ ಹಾಕ್ಬಿಡೋದು.
ಹಾಂ, ನೇತ್ ಬಿಡೋದು.
ಸೊ ಇದನ್ನ ಬಳಕೆ ಮಾಡೋದ್ರಿಂದ ಬೆಳವಣಿಗೆ ಚೆನ್ನಾಗಿರ್ತದೆ, ಹೈನು ಉತ್ಪಾದನೆ ಚಲೋ ಇರ್ತದೆ, SNF ಮತ್ತು ಫ್ಯಾಟ್ ಚಲೋ ಬರ್ತದೆ.
ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ.
ಹಾಲು ಇಳುವರಿ ಉತ್ಪಾದನೆ ಜಾಸ್ತಿ ಆಗ್ತದೆ.
ಆಯ್ತು.
Azolla ಅಂತ ಇದು Azolla ಅಂತ ಹೇಳಿ, ಇದು ನೀರ್ ಮ್ಯಾಗ ಬೆಳೆಯುವಂತ ಒಂದು ಸಸ್ಯ ಇದು. ಸೊ ಇದು ಏನ್ ಮಾಡ್ತದ ಅಂದ್ರೆ ಆಕಾಶ ಒಳಗಿಂದ ಸಾರಜನಕ ನೈಟ್ರೋಜನ್ ಹೀರ್ಕೊಂಡ ಸಸಾರಜನಕ ಪ್ರೋಟೀನ್ ಆಗಿ ಕನ್ವರ್ಟ್ ಮಾಡ್ತದೆ. ಸೊ ಇದನ್ನ ನಾವು ಕೋಳಿಗೆ, ಆಡಿಗೆ, ಕುರಿಗೆ ಸಪ್ಲಿಮೆಂಟ್ ಆಗಿ, ಆಮೇಲೆ ಹೈನ್ ಜಾನುವಾರಿಗೆ ಸಪ್ಲಿಮೆಂಟ್ ಆಗಿ ಯೂಸ್ ಮಾಡ್ಬೋದು.
ಎಲ್ಲ ಥರ
ಸೊ ಇದನ್ನ ಹೈನ್ ಜಾನುವಾರಿಗೆ 1ರಿಂದ 1.5 ಕೆಜಿ 2 ಕೆಜಿ ಮಟನ್ ನಾವು ಬಳಕೆ ಮಾಡ್ಬೋದು.
ಒಂದ್ ದಿನಕ್ಕೆ ಕೊಡ್ಬೋದು.
ಒಂದ್ ದಿನಕ್ಕೆ ಹಾಕ್ಬೋದು, ರೈತರು ತಾವಾಗೆ ಬೆಳ್ಕೋಬಹುದು.
ರೈತರು ತಾವಾಗೆ ಬೆಳ್ಕೋಬೋದು. ಇದ್ರ ಬೀಜಗಳು ಏನಾದ್ರು ಸಿಗ್ತಾವ ಸರ್?
ಬೀಜ ಅಂದ್ರೆ ಇದ ಬೀಜ. ಸೊ ಇದನ್ನ ಹೋಗಿ ಹಾಕಿ ಆ ನೀರಾಗ ಹಾಕಿದ್ರೆ ಬೆಳಿತದ.
ಇದನ್ನ ನೀರಲ್ಲಿ ಹಾಕಿದ್ರೆ
ಇದನ್ನ ಯಾವ ತರ ಬೆಳಿಬೇಕಂದ್ರೆ, ಇದನ್ನ ಬೆಳಿಬೇಕಂದ್ರೆ ಸ್ವಲ್ಪ ನೀರ್ ಬೇಕು, ಮಣ್ಣು, ಹಸಿ ಸಗಣಿ, ಕೆಂಪು ಮಾಡಿದ್ರೆ ಬೆಸ್ಟ್. ಆಮೇಲೆ 50ರಿಂದ 100 ಗ್ರಾಮ್ ಸಿಂಗಲ್ ಸೂಪರ್ ಫಾಸ್ಫೇಟ್ ಬೇಕು,
Azolla
Azolla ಅಂತ. ಸೊ ಇದನ್ನ ಬಳಕೆ ಮಾಡೋದ್ರಿಂದ ಹೈನ್ ಇಳುವರಿ ಹೆಚ್ಚಕತಿ, SNF ಹೆಚ್ಚಕತಿ, ಫ್ಯಾಟ್ ಹೆಚ್ಚಕತಿ. ಸೊ ಎಷ್ಟು ಹೆಚ್ಚಕತಿ ಅಂದ್ರೆ 15% ಹೈನ್ ಇಳುವರಿ ಹೆಚ್ಚಕತಿ.
15%.
15% ಸರಾಸರಿ 15% ಇಳುವರಿ ಹೆಚ್ಚು ಬರ್ತದೆ. ಬಹುವಾರ್ಷಿಕ ಮೇವಿನ ಜೋಳ ಅಂತ COFS 31 ಅಂತ ಹೇಳಿ.
ಹಾಂ ಸರ್.
ಸೊ ಇದು ಬಹು ಕಟಾವಿನ ಜೋಳ.
ಜೋಳ ಇದು
ವಾರ್ಷಿಕವಾಗಿರ್ತದೆ, ಬಹು ವಾರ್ಷಿಕ.
ಬಹುವಾರ್ಷಿಕ ಇದು. ಹಾ, ಸೊ ಒಂದ್ ಸತಿ ನಾಟಿ ಮಾಡಿದ್ರೆ ಇದು 3ರಿಂದ 4 ವರ್ಷ ಬರ್ತದೆ. ಆಮೇಲೆ 3ರಿಂದ 4 ಸತಿ ಕಟಾವು ಬರ್ತದೆ.
ಹಾಂ ಸರ್.
ಇದನ್ನ ನೀರಾವರಿ ಒಳಗೂ ಬೆಳ್ಕೋಬಹುದು, ಆಮೇಲೆ ಒಣ ಬೇಸಾಯ ಒಳಗೂ ಬೆಳ್ಕೋಬಹುದು. ಸೊ ಇದು ಜೋಳ ಇದು. ಸೊ ಅಲ್ಲಿ ಬಂದ್ವಿ.
ಜೋಳ ಆ ಥರ ಬರ್ತದೆ.
ಹಾ, ಅದು ಹಾ, ಎಲ್ಲ ತರದ ಜನಗಳಿಗೂ ಬಳಕೆ ಮಾಡ್ಬೋದು.
ಎಲ್ಲ ಥರ ದನಗಳಿಗೂ ಜಾನುವಾರು.
ಇದನ್ನ ಬಹಳ ಚಲೋ ಇಳುವರಿ ಬರ್ತದೆ ಇದು ಬಳಕೆ ಮಾಡೋದು.
ಅಂದ್ರೆ ದನಗಳಿಗೇನು ಸೈಡ್ ಎಫೆಕ್ಟ್ಸ್ ಏನಾಗಲ್ಲ?
ಏನ್ ಸೈಡ್ ಎಫೆಕ್ಟ್ ಇಲ್ಲ. ಒಂದ್ ಏನಂದ್ರೆ ಇದು ಮ್ಯಾಗಿಂದ ಹೂ ಬಂದ್ ಮ್ಯಾಗ, ತೆನಿ ಬಂದ್ ಮ್ಯಾಗ ಇದನ್ನ ಕಟ್ ಮಾಡೋದು.
ಕೊಯ್ದು ಅಂದ್ರೆ ಎಷ್ಟು ತಿಂಗಳಿಗೆ ಆ ಥರ ಬರುತ್ತೆ ಸರ್?
ಸೊ ಎಷ್ಟ್ ತಿಂಗಳಂದ್ರೆ 2 ತಿಂಗಳ 2.5 ತಿಂಗಳಿಗೆ ಮ್ಯಾಗ ಬರ್ತದೆ.
ಹಾಂ ಸರ್, ಅಂದ್ರೆ ಹಚ್ಚಿದ ತಕ್ಷಣ 2ರಿಂದ 2.5 ತಿಂಗಳಿಗೆ ಕಟಾವು ಸ್ಟಾರ್ಟ್ ಮಾಡ್ಬೋದು.
ಹಾ, ಕಟಾವ್ ಸ್ಟಾರ್ಟ್. ಇಲ್ಲಿ ಹಾಗಲಕಾಯಿ ಚಟ್ನಿ ಅಂತ.
ಹಾಂ ಸರ್.
ಸೊ ಇದು ರೈತರು ಒಬ್ರು ರೈತ ಮಹಿಳೆ ಮಾಡಿದ್ದು.
ಓಕೆ.
ಸೊ ಇದ್ರೊಳಗೆ ಹಾಗಲಕಾಯಿ ಮತ್ತು ಶೇಂಗಾ, ಆಮೇಲೆ ದ್ವಿದಳ ಧಾನ್ಯಗಳನ್ನ ಹಾಕಿ ಚಟ್ನಿ ಮಾಡಿದ್ದಾರೆ. ಸೊ ರೈತರದ್ದು ಇದು.
ರೈತರ ಬಾಗಲಕೋಟೆ. ಅದನ್ನ ತಗೋಬೇಕಂದ್ರೆ ಫೋನ್ ನಂಬರ್ಗೆ ಕಾಲ್ ಮಾಡಿ.
ಅವ್ರಿಗೆ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಆರ್ಡರ್ ಕೊಟ್ರೆ ಅವರು ತಮಗೆ ಎಷ್ಟು ಬೇಕು ಅಷ್ಟೆಲ್ಲ ಸಪ್ಲೈ ಮಾಡ್ತಾರೆ.
ಹಾಂ, ಆಯ್ತು ಸರ್, thank you.